Oh, we had the best time of our lives. Chilling by the beach, fire danced all night. Yeah, we had the best.
Hi, hello, welcome back to my YouTube channel Hitesh Gowda vlogs. Happy VarmaLakshmi everyone. ಇವತ್ತು ಡೇಟ್ ಬಂತು ಸಿಕ್ಸ್ಟೀನ್ತು ವರಮಹಾಲಕ್ಷ್ಮಿ. ಸೊ ವರಮಹಾಲಕ್ಷ್ಮಿ ಈ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಕ್ಲಿಪ್ಪಿಂಗ್ ಹಾಕಿದ್ನೆಲ್ಲ ದೇವ್ರದ್ದು, ಅಂದರೆ ಹೇಗೆ ಕೊಡಿಸಿದ್ದೀನಿ ನೋಡಿದ್ದೀರಾ. ಸೊ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇನ್ನೂ ಕಂಪ್ಲೀಟ್ ಲುಕ್ ಆಮೇಲೆ ಎಲ್ಲ ತೋರಿಸ್ತೀನಿ. ಆಮೇಲೆ ಎಲ್ಲರೂ ಲೈಕ್ ಕ್ಲೀನಿಂಗ್ ವೀಡಿಯೋಸ್ ಆ ಥರ ಏನಾದ್ರು ಮಾಡಿ ಅಂತ ಹೇಳ್ಬೋದಿತ್ತು. ಯಾಕಂದರೆ ನಾನು ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಆ ಸ್ಕೂಲ್ ಅದು ಇದು ಕ್ಲೀನಿಂಗ್ ವೀಡಿಯೋಸು, ಆಮೇಲೆ ಪೂಜಾ ರೂಮ್ ಕೂಡ ಕ್ಲೀನ್ ಮಾಡೋಕ್ಕಾಗಲಿಲ್ಲ. ಅಂದರೆ ಕ್ಲೀನ್ ಮಾಡಿದ್ವಿ, ಆದರೆ ವೀಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ಎಲ್ಲ ಮಾಡೋಕ್ಕಾಗಲಿಲ್ಲ.
ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ, ನಮ್ಮ ಮನೆ ಸೌಭಾಗ್ಯದ ಲಕ್ಷ್ಮೀ ಬಾ ಭಾಗ್ಯದ ಲಕ್ಷ್ಮೀ ಬಾರಮ್ಮ, ಭಾಗ್ಯದ ಲಕ್ಷ್ಮೀ ಬಾರಮ್ಮ.
Welcome back. So ಈಗ ತಿಂಡಿ ತಿನ್ಕೊಂಡು ಬಂದೆ. ಈಗ ತಿಂಡಿ ಲೆಮನ್ ರೈಸ್ ಚಿತ್ರಾನ್ನ ವಿತೌಟ್ ಆನಿಯನು, ಅಂದರೆ ವಿತೌಟ್ ಆನಿಯನು. ಸೊ ಅದಕ್ಕೆ ಎಕ್ಸ್ಟ್ರಾ ಆ್ಯಡ್ ಮಾಡೋದು ಕೋಕೋನಟ್. ಸೊ ಆ್ಯಕ್ಚುಲಿ ಚೆನ್ನಾಗಿರುತ್ತೆ. ರೆಸಿಪಿ ಬೇಕು ಅಂದರೆ ಕಮೆಂಟ್ ಮಾಡಿ, ಮಾಡ್ತೀನಿ. ಓಕೆ, ಸೊ ನಮ್ಮ ದೇವ್ರ ಮನೆ ತೋರಿಸ್ತೀನಿ. ದೇವ್ರ ಮನೇಲಿ ಏನು ಅಂದರೆ ಏನೂ ಇಟ್ಟಿಲ್ಲ, ನಾವು ಈ ಸಲ ಆಚೆ ಇಟ್ಟಿದ್ದೀವಿ. ಸೊ ಹೇಳಿದೆ ಅನಿಸುತ್ತೆ ಆಚೆ ಇಟ್ಟಿದ್ದೀನಿ ಅಂತ. ಇದೇ ನಮ್ಮ ದೇವ್ರ ಮನೆ. ಸೊ ನಾರ್ಮಲ್ ನಾರ್ಮಲ್ ಅಂದರೆ ನಾರ್ಮಲ್, ತುಂಬ ನಾರ್ಮಲಾಗಿ ಮಾಡಿದ್ದೀವಿ ಇಲ್ಲಿ ದೇವ್ರ ಮನೆ. ಫುಲ್ ನಾರ್ಮಲ್ ಲಾಸ್ಟ್ ಇಯರ್ ಥರ. ಅಲ್ಲಿ ಗಣೇಶದು ಗೋಲ್ಡ್ ಪ್ಲೇಟ್ ಇದೆಯಲ್ಲ, ಗೋಲ್ಡ್ ಕಲರ್ ಪ್ಲೇಟು, ಅದು ಇಡ್ತಾಯಿದ್ವಿ, ಅದು ಆಚೆ ಇಟ್ಟಿದ್ದೀವಿ. ಸೊ ಇಷ್ಟು ನಾರ್ಮಲ್ ಬರೀ ವೀಳ್ಯದೆಲೆ ಮತ್ತು ಬನಾನ ಇಟ್ಟಿದ್ದೀವಿ. ನಾರ್ಮಲ್, ತುಂಬ ನಾರ್ಮಲ್. ಆಮೇಲೆ ಕೆಳಗಡೆನೂ ನೆನ್ನೆ ಕ್ಲೀನ್ ಮಾಡಿದ್ದು. ಸೊ ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಾಗ ವೀಡಿಯೋ ಮಾಡೋಣ ಅಂತಿದ್ದೆ, ಆದರೆ ಮಾಡೋಕ್ಕಾಗಲಿಲ್ಲ. ಸೊ ಸ್ಕ್ರಬ್ಬರಲ್ಲಿ ಇದೆಲ್ಲ ಕ್ರೀಪ್ ಮಾಡಿದ್ದೀವಿ. ಆ್ಯಕ್ಚುಲಿ ಕೈಯೆಲ್ಲ ನೋವು ಬಂತು ತುಂಬ. ಆಮೇಲೆ ಕ್ರೀಪ್ ಮಾಡಿಬಿಟ್ಟು ಈಗ ಅಷ್ಟೇ. ಸೊ ದೇವ್ರ ಮನೆ ಇಷ್ಟೇ ಇದಾಗಿತ್ತು ನನ್ನ ದೇವ್ರ ಮನೆ. ಈಗ ಆಚೆ ಹೋಗಿ ತೋರಿಸ್ತೀನಿ ಬನ್ನಿ.
ಔಟ್ಫಿಟ್ ಆಮೇಲೆ ತೋರಿಸ್ತೀನಿ. ಸೊ ಫಸ್ಟು ನಾವು ದೇವ್ರು ಹೇಗೆ ಕೂರಿಸಿದ್ದೀವಿ, ಈ ಡೋರ್ ಎಂಟ್ರೆನ್ಸಲ್ಲೇ, ಡೋರ್ ಇಲ್ಲಿದ್ದರೆ ಆ ಡೋರ್ ಎಂಟ್ರೆನ್ಸಲ್ಲೇ ದೇವ್ರು ಕಾಣಿಸುತ್ತೆ. ಲೈಕ್ ಎಕ್ಸಾಂಪಲ್ ಡೋರ್ ಇಲ್ಲೇ, ಆಮೇಲೆ ದೇವ್ರು ಬಂದಿಲ್ಲೇ ಡೈರೆಕ್ಟ್ಲಿ. ಓಕೆ, ಸೊ ಯಾವಾಗಲೂ ಈ ಥರ ನಾವು ಕೂರಿಸಿದ್ದಿಲ್ಲ, ಇದೇ ಫಸ್ಟ್ ಟೈಮ್ ಕೂರಿಸ್ತಾ ಇದ್ದು. ಅಲ್ಲಿ
ಅಲ್ಲಿ ದೇವ್ರ ಮನೆ ಯಾವಾಗಲೂ ಅಲ್ಲಿ ಕೂರಿಸ್ತಾ ಇದ್ವಿ, ಸಿಂಪಲ್ ಆಗಿ ಕೂರಿಸ್ತಾ ಇದ್ವಿ. ಈಗ ಒಂದು ಸ್ವಲ್ಪ ಗ್ರ್ಯಾಂಡಾಗಿ ಕೂರ್ಸೋಣ, ನೆಕ್ಸ್ಟ್ ಇಯರ್ ಇನ್ನೂ ಗ್ರ್ಯಾಂಡಾಗಿ ಕೂರ್ಸೋಣ ಅಂತ. ಸೊ ನೋಡಬೇಕು ಹೇಗಿದೆ ಅಂತ. ಈಗ ಬನ್ನಿ ನೋಡೋಣ ಹೇಗಿದೆ ನಮ್ಮ ಕಂಪ್ಲೀಟ್ ಲುಕ್ ವರಮಹಾಲಕ್ಷ್ಮಿ ಹಬ್ಬದು ನೋಡೋಣ. ಆಮೇಲೆ ಅವತ್ತು ನಾನು ಒಂದು ಎ ಐ ವಿಡಿಯೋ ಅಪ್ಲೋಡ್ ಮಾಡಿದ್ದೆ. ಸೊ ಯಾರ್ಯಾರು ನೋಡಿದ್ದೀರಾ ಪ್ಲೀ ನೋಡ್ಬಿಟ್ಟು ಕಮೆಂಟ್ ಹಾಕಿ ಚೆನ್ನಾಗಿದೆಯೋ ಇಲ್ಲವೋ ಅಂತ. ನಂಗೊಂದೊಂಥರ ಸುಮ್ಮನೆ ಎ ಐ ಫಸ್ಟ್ ಟೈಮ್ ಆ ಥರ ಯೂಸ್ ಮಾಡ್ತಿತ್ತು. ಸೊ ಸುಮ್ಮನೆ ಒಂದ್ಸಲಿ ಹಾಕಿದೆ. ಸೊ ಸುಮ್ಮನೆ ಒಂದ್ಸಲಿ give me Varamahalakshmi video in Kannada ಅಂತ ಹಾಕಿದೆ. ಸೊ ಬಂತು, ನಂಗೆ ತುಂಬ ಖುಷಿ ಆಯಿತು, ಎಲ್ಲ ಲ್ಯಾಂಗ್ವೇಜಲ್ಲಿ ತೋರಿಸುತ್ತಲ್ಲ ಅಂತ. ಓಕೆ, ಈಗ ತೋರಿಸ್ತೀನಿ ಬನ್ನಿ. ಇದು ದೇವರ ಮನೆ, ಸಾರಿ, ದೇ ವರಮಹಾಲಕ್ಷ್ಮಿ ನಾವು ಜಾಗ ದೇವರಿಟ್ಟಿದ್ದು. ಸೊ ಶಾರ್ಟ್ಸಲ್ಲಿ ಅಪ್ಲೋಡ್ ಮಾಡಿದ್ದೀನಿ, ನೀವು ನೋಡಿರ್ಬೋದು ಮುಂಚೆನೇ ಹೇಗೆ ಮಾಡಿದ್ದೀನಿ ಅಂತ ವರಮಹಾಲಕ್ಷ್ಮಿ ಹಬ್ಬ ಕಂಪ್ಲೀಟ್ ಲುಕ್ ಈ ಥರ. ಸೊ ಶಾರ್ಟ್ಸಲ್ಲಿ ಮಾಡ್ದಂಗೆ ಫಸ್ಟ್ ತೋರಿಸ್ತೀನಿ. ಸೊ ಇಲ್ಲಿ first first starting of the day ಒಂದ್ಸಲಿ ಹೂ ಬತ್ತಿ ಇಟ್ಬಿಟ್ಟು ಒಂದ್ಸಲಿ ಆಶೀರ್ವಾದ ಲೈಕ್ ಇದು ಮಾಡಬೇಕು ಪೂಜೆ. ಆಮೇಲೆ ಮತ್ತೆ ಎಂಡಿಗೆ ಇದು ಮಾಡೋದು, ಯಾಕಂದರೆ ದೃಷ್ಟಿ ಆಗುತ್ತೆ ಅಂತ ದೇವರಿಗೆ. ಸೊ ಇದರಿಂದ ದೃಷ್ಟಿ ಆಗುತ್ತೆ ಅಂತ ಇಲ್ಲಿಡೋದು. ಓಕೆ, ನೆಕ್ಸ್ಟ್ ಚಕ್ಲಿ. ಚೋ ಚಕ್ಲಿ ನಾವೇ ಹೋಮ್ ಮೇಡ್ ಮಾಡಿದ್ವಿ. ಓಕೆ, ಆಮೇಲೆ ಡ್ರೈ ಫ್ರೂಟ್ಸ್ ಇಟ್ಟಿದ್ದೀವಿ, ಕ್ಯಾಶು, ಬಾದಾಮ್, ಆಮೇಲೆ ರೇಸನ್ಸ್ ಅಷ್ಟೇ. ಆಮೇಲೆ ಬ್ಲ್ಯಾಕ್ ಕಲರ್ ರೇಸನ್ಸ್ ಎಲ್ಲ ಇದೆ. ಆಮೇಲೆ ವಾಲ್ನಟ್ಸ್, ವಾಲ್ನಟ್ಸ್ ಕೂಡ ಇಟ್ಟಿದ್ದೀವಿ. ಓಕೆ, ವಾಲ್ನಟ್ಸ್ ಕೂಡ ಇಟ್ಟಿದ್ದೀವಿ. Then ಇಲ್ಲಿಗೆ ಬಂದರೆ ಫ್ರೂಟ್ಸ್. ಓಕೆ, ಸೊ ಫ್ರೂಟ್ಸಲ್ಲಿ ಏನೇನು ಥರ ಇದೆ? ಆ್ಯಪಲ್, ಗೋವಾ, then pomegranate, ಆಮೇಲೆ ಮೂಸಂಬೆ, ಆಮೇಲೆ ಬಾ ಬನಾನ. ಯಾ, ಇಲ್ಲಿ ಇಟ್ಟಿದ್ದೀವಿ ಬನಾನ. ಇಲ್ಲಿ ಇಡೋಣ ಅಂತಿದ್ವಿ, ಅಷ್ಟೊಂದು ಸ್ಪೇಸ್ ಇತ್ತಿಲ್ಲ. ಸೊ ಬನಾನಾನ ಇಲ್ಲಿಟ್ಟಿದ್ದೀನಿ. ಆ್ಯಪಲ್, ಪೊಮಗ್ರಾನೆಟ್, ಗೋವಾ, ಮೂಸಂಬೆ. ಆಮೇಲೆ ಅಲ್ಲಿ ಬಂದು ಸ್ಯಾರಿ, ಸ್ಯಾರಿ ವಿಳ್ಯದೆಲೆ ಹೂವು, bangles for God and sari for God itself. ಆಮೇಲೆ ಹಿಂದ್ಗಡೆ ಬಂದರೆ ನಮ್ಮ ಬಾಳೆದೆಲೆ, ಈ ಥರ ದೇವ್ರಿಗೆ ಒಂಥರ ಎಂಟ್ರೆನ್ಸ್ ಥರ, ಅರೆ ಎಂಟ್ರೆನ್ಸ್ ಅಲ್ಲ, ಹಿಂದ್ಗಡೆ ಸ್ಟೈಲಿಗೆ ಒಂದು ಸ್ವಲ್ಪ. ಆಮೇಲೆ ಈ ವಾಲಿಗೆಲ್ಲ ನಾವು ಒಂದು ಸ್ವಲ್ಪ ಏನಾದ್ರು ಕ್ಲಾತ್ ಹಾಕೋಣ ಅಂತ ಇದ್ವಿ, ಆದರೆ ಬೇಡ ಅಂದರೆ ಎಲ್ಲಿ ಹ್ಯಾಂಗ್ ಮಾಡೋಕ್ಕೆ ಎಲ್ಲೂ ಜಾಗ ಇಲ್ಲ ನೋಡಿ, ಹ್ಯಾಂಗ್ ಮಾಡೋಕ್ಕೆ ಜಾಗ ಇಲ್ಲ ಅಂತ ಮಾಡಲಿಲ್ಲ. ಸೊ ಇದು ಬಂದು ಕಂಬ, ಬಾಳೆದೆಲೆ ಕಂಬ. ಅದು ನಾವು ಒಂದು ಬಿಗ್ ಗ್ಲಾಸ್ ತೊಗೊಂಡು ಫಸ್ಟು ಬಾಳೆದೆಲೆ ಕಂಬ ಮಿಡಲಲ್ಲಿ ಇಟ್ಬಿಟ್ಟು ಆಮೇಲೆ ಅಕ್ಕಿ ಫಿಲ್ ಮಾಡಬೇಕು. ಫಸ್ಟ್ ಅಕ್ಕಿ ಇಟ್ಟು ಆಮೇಲೆ ಬಾಳೆದೆಲೆ ಆಗಲ್ಲ. ಓಕೆ, ಆಮೇಲೆ ಸೊ ಇಲ್ಲಿದೆ ಸ್ಯಾರಿ ಆಯಿತು, ಬಾಳೆದೆಲೆ ಕಂಬ. ಆಮೇಲೆ ಈ ಕಡೆ ಪಾಯಸ, ಪಾಯಸ ಸಿಲ್ವರ್ ಗ್ಲಾಸೆ ಪಾಯಸ ಇಟ್ಟಿದ್ದೀವಿ. ಆಮೇಲೆ ಸಿಲ್ವರ್ ದೀಪ,
ಓಕೆ, ಸಿಲ್ವರ್ ದೀಪ. ಆಮೇಲೆ ಸಿಲ್ವರ್ ದೀಪದಿಂದ ಬಂದ ಆಮೇಲೆ ಕಾಯಿ, ತೆಂಗಿನಕಾಯಿ ಒಡೆದು ಇಟ್ಟಿದ್ದೀವಿ, ಅರ್ಶಿನ ಕುಂಕುಮ ಇಟ್ಟು ಹೂವು ಇಟ್ಟು, ಆಮೇಲೆ ಬನಾನ ಆಗಲೇ ತೋರಿಸಿದ್ದು. ಆಮೇಲೆ ಇಲ್ಲಿ ಬಂದರೆ ದುಡ್ಡು. ಓಕೆ, ಸೊ ಇಲ್ಲಿದೆ five hundred notes, one hundred notes and two hundred notes ಕೂಡ ಇಟ್ಟಿದ್ದೀವಿ. ಆಮೇಲೆ ಒಂದು ಸ್ವಲ್ಪ ಫೈವ್ ಟೆನ್ ರುಪೀಸ್ದು ಕಾಯಿನ್ಸ್ ಎಲ್ಲ ಇಟ್ಟಿದ್ದೀವಿ. ಆಮೇಲೆ ಕಾಮಾಕ್ಷಿ ದೀಪ, ಇಲ್ಲಿ ಕಾಮಾಕ್ಷಿ ದೀಪ ಇದೆ ಸಿಲ್ವರ್ದು. ಆಮೇಲೆ ಹಿಂದ್ಗಡೆ ದೇವ್ರ ಹಿಂದ್ಗಡೆ ಲಕ್ಷ್ಮಿ, ಆಮೇಲೆ ಗಣೇಶ. ಫಸ್ಟು ಲಕ್ಷ್ಮಿ, ಆಮೇಲೆ ಗಣೇಶ ಒಂದು ಫೋಟೋ ಇಟ್ಟಿದ್ದೀವಿ. ಆಮೇಲೆ ಇಲ್ಲಿ ಚಿತ್ರಾನ್ನ ಪ್ರಸಾದ. ಆಮೇಲೆ ಈ ಕಡೆ ಅಕ್ಷತೆ ಕಾಳು, ಹೂವು, ಕುಂಕುಮ, ಅರ್ಶಿನ ಕುಂಕುಮ ಅಷ್ಟೇ. ಆಮೇಲೆ ಇಲ್ಲಿ ಗಂಟೆ. ಹಾಂ, ಈಗ ಇಲ್ಲಿಗೆ ಬರೋಣ. ಸೊ ಮಧ್ಯದಲ್ಲಿ ಇರೋದು ದೇವರು. ಸೊ ಇಲ್ಲಿ ಪ್ಲೇಟ್ ಇಟ್ಟಿದ್ದೀವಿ, ಅಂದರೆ ಸ್ಟೂಲು ಸ್ಟೂಲ್ ಇಟ್ಟಿದ್ದೀವಿ. ಆಮೇಲೆ ತ್ರೀ ಸೇವಂತಿಗೆ ಹೂವು, ಆಮೇಲೆ ಗಣೇಶ. ಇಲ್ಲಿ ಸಿಲ್ವರ್ದು ಗಣೇಶ ಇದೆ ವಿಗ್ರಹ, ಅದು ಇಟ್ಟಿದ್ದೀವಿ. ಆಮೇಲೆ ಆ ಕಡೆ ಈ ಕಡೆ ಲೋಟಸ್ ಇಟ್ಟಿದ್ದೀವಿ, ಇಲ್ಲೊಂದು ಇಲ್ಲೊಂದು. ಆಮೇಲೆ ಇಲ್ಲಿ ಅಷ್ಟಲಕ್ಷ್ಮಿದು ಬೌಲ್, ಒಂದು ಚೊಂಬು. ಆಮೇಲೆ ಇಲ್ಲಿ ಮಲ್ಲಿಗೆ ಹೂವು. ಆಮೇಲೆ ಇದು ಕೂಡ ಮುಖವಾಡ ಸಿಲ್ವರ್ ಅಷ್ಟೆ. ಹಿಂದ್ಗಡೆ ಬ್ಯಾಕ್ ವ್ಯೂ ತೆಂಗಿನಕಾಯಿ, ಅರ್ಶಿನ ಮೆತ್ತು, ಆಮೇಲೆ ಇದು ಅಷ್ಟೆ. ಸೊ ಇದು ನನ್ನ ವರಮಹಾಲಕ್ಷ್ಮಿ ಸೆಟಪ್. ಈಗ ಔಟ್ಫಿಟ್ ತೋರಿಸ್ತೀನಿ ನಂದು. ಆಲ್ರೆಡಿ ನಾನು ಸೆಟಪ್ ಎಲ್ಲ ತೋರಿಸಿದಾಗ ನೋಡಿರ್ತೀರ ನೀವು ನನ್ನ ಟೀ ಶರ್ಟು ಶಾಲ್ ಹಾಕೊಂಡಿರೋದು. ಸೊ ಈಗ ಔಟ್ಫಿಟ್ ತೋರಿಸ್ತೀನಿ. ಔಟ್ಫಿಟ್ ಮಿರರಲ್ಲಿ ತೋರಿಸ್ತೀನಿ. ಆ ಶಾಲ್ ಮತ್ತು ಟೀ ಶರ್ಟ್ ಅಷ್ಟೇ. ಸೊ ಈಗ ಔಟ್ಫಿಟ್ ಬಂದು ಇದು. ಸೊ ಶಾಲ್ ಟೀ ಶರ್ಟ್ ನೋಡಿರ್ತೀರ. ಆ್ಯಕ್ಚುಲಿ ನಾನು ಶರ್ಟ್ ಹಾಕೊಳ್ಳೋಣ ಅಂತಿದ್ದೆ, ಒಂದು ವೈಟ್ ಶರ್ಟ್ ಏನಾದ್ರು ಆ್ಯಕ್ಚುಲಿ ಶರ್ಟ್ ಹಾಕೊಳ್ಳೋಣ ಅಂತಿದ್ದೆ. ಆದರೆ ಫೆಸ್ಟಿವಲ್ ಆಮೇಲೆ ಫುಲ್ ಡೇ ಇರಬೇಕಾ, ಒಂದು ಸ್ವಲ್ಪ ಟಯರ್ಡ್ ಆಗುತ್ತೆ. ಇನ್ನೂ ನಾವು ಇನ್ನೂ ನಾವು ಹೋಳಿಗೆ ಮಾಡಿಲ್ಲ, ಅಂದರೆ ಒಬ್ಬಟ್ಟೆಲ್ಲ ಮಾಡಿಲ್ಲ. ಸೊ ಅದನ್ನೆಲ್ಲ ಮಾಡಬೇಕಿನ್ನು, ಇನ್ನೂ ಟೈಮ್ ಇದೆ. ಸೊ ಮಧ್ಯಾಹ್ನ ಮೇಲೆ ಅದನ್ನು ದೇವರಿಗೆ ಇಟ್ಟರೆ ಆಯಿತು ಅಂತ ಇತ್ತು. ಇಲ್ಲಿ ಪಂಚೆ ಅಷ್ಟೇ. ಇದೇ ನನ್ನ ಔಟ್ಫಿಟ್. ಸಾಯಂಕಾಲ ಬೇರೆ ಔಟ್ಫಿಟ್ ಹಾಕೊಂಡ್ರೂ ಹಾಕ್ಕೋಬೋದು, ಇಲ್ಲಾಂದರೆ ಇಲ್ಲ. ಸಾಯಂಕಾಲ ಬೇರೆ ಔಟ್ಫಿಟ್ ಹಾಕೊಂಡ್ರು ಹಾಕ್ಬೋದು. ಸೊ ನೋಡೋಣ ಯಾವ ಔಟ್ಫಿಟ್ ಹಾಕೊಳ್ಳೋದು ಅಂತ. ಇದರಲ್ಲೇ ಬೇರೆಯವ್ರ ಮನೆಗೆ ಹೋಗೋದಾ, ಇಲ್ಲಾಂದರೆ ಬೇರೆ ಔಟ್ಫಿಟ್ ಹಾಕೊಳ್ಳೋದಾ, ಇದೇ ಟೀ ಶರ್ಟಿಗೆ ಜೀನ್ಸ್ ಆ ಥರ ಏನಾದ್ರು ಹಾಕೊಳ್ಳೋಣ ಅಂತ ಇದ್ದೀನಿ. ಸೊ ನೋಡೋಣ ಹೇಗೆ ಅಂತ, ಹೇಗೆ ಮಾಡೋದು ಅಂತ ಗೊತ್ತಿಲ್ಲ. ಇನ್ನು ಸಾಯಂಕಾಲಕ್ಕೆ ಟೈಮ್ ಇದೆ. ಈಗಲೇ ಟೈಮ್ ಬಂದು ಟೆನ್ ತರ್ಟಿ ಟು ಈಗ ಟೈಮ್. ಆಮೇಲೆ ten more days for my birthday. So ಇವತ್ತು date sixteen to twenty six is my birthday. So ನಾನು ಯೋಚನೆ ಮಾಡ್ತಾಯಿದ್ದೆ, ಇದು ಏನು ಒಂದು ನಿಮಿಷ. ಸೊ ನಾನು ಯೋಚನೆ ಮಾಡ್ತಿದ್ದೆ, ಲೈಕ್ ಲಾಸ್ಟ್ ಇಯರ್ ಈ ಟೈಮಲ್ಲೇ ಶಿರಡಿಗೆಲ್ಲ ಹೋಗ್ತಿದ್ದಿದ್ದು ಅಂತ ಚೆನ್ನಾಗಿತ್ತು. ಸೊ ಅದೇ ಥರ ಟ್ರಿಪ್ ಹೋಗಬೇಕು. ಈ ಇಯರ್ ಎಲ್ಲೂ ಟ್ರಿಪ್ ಹೋಗಲಿಲ್ಲ. ಚೆನ್ನೈ ಆಮೇಲೆ ಲಾ ಶಿರಡಿ ಎಲ್ಲ ಲಾಸ್ಟ್ ಇಯರ್ ಹೋಗಿದ್ದೆ. ಸೊ ಈ ಇಯರ್ ಎಲ್ಲೂ ಹೋಗಿಲ್ಲ. ನೋಡೋಣ, ಹೋಗೋದಾದ್ರೆ ಹೋಗೋಣ, ಇನ್ನೂ ಟೈಮ್ ಇದೆ ಈ ಇಯರ್ ಮುಗಿಯೋಕ್ಕೆ. ಆದರೆ ಎಷ್ಟು ಫಾಸ್ಟಾಗಿ ಹೋಯ್ತು ಅಂದರೆ ಈ ಇಯರು ಇನ್ನು ಬರೀ ಫೋರೇ ಮಂತ್ಸ್ ಇರೋದು ಈ ಇಯರ್ ಮುಗಿಯೋಕ್ಕೆ. My god. Okay, see you afterwards. Lunch prepare ಮಾಡ್ತಿದ್ದೀವಿ. ಸೊ ಏನೇನು ಲಂಚ್ ಅಂತ ತೋರಿಸ್ತೀನಿ. ಇದು ಒಬ್ಬಟ್ಟು ಸಾರು ಈ ಥರ ಇದೆ. ಓಕೆ, ಇದು ವೆಜಿಟೇಬಲ್ ಕೂಟು. ಯುಗಾದಿ ಹಬ್ಬದಲ್ಲಿ ತೋರಿಸಿದ್ನಲ್ಲ ಅದೇ, ಅಂದರೆ ಎಲ್ಲ ವೆಜಿಟೇಬಲ್ ಹಾಕಿಬಿಟ್ಟು ಕೂಟು ಸಾರು ಮಾಡೋದು. ಆಮೇಲೆ ಇಲ್ಲಿ ಕಡಲೆ ಹಿಟ್ಟೆಲ್ಲ ಮಿಕ್ಸ್ ಮಾಡಿ ಹಾಕಿದ್ದೀವಿ. ಯಾಕಂದರೆ ನಾನು ತರಕಾರಿ ಅಂಗಡಿಗೆ ಹೋಗಿದ್ದೆ ತರಕಾರಿ ಅಂಗಡಿಗೆ ಹೋಗಿದ್ದೆ ತರಕಾರಿ ಅಂಗಡೀಲಿ ಗ್ರೀನ್ ಚಿಲ್ಲಿ ಮತ್ತು ಎಂಥದ್ದು ಬದನೆಕಾಯಿ ಮತ್ತು ಬಾಳೆಕಾಯಿ ಮತ್ತು ಬಜ್ಜಿ ಮೆಣಸಿನ್ಕಾಯಿ ತೊಗೊಂಡು ಬಂದಿದ್ದೀವಿ. ಸೊ ಬಾಳೆಕಾಯಿ ಆಮೇಲೆ ಬಜ್ಜಿ ಮೆಣಸಿನ್ಕಾಯಿ ಇದಕ್ಕೆ ಹಾಕ್ಬಿಟ್ಟು ಆಯಿಲ್ ಫ್ರೈ ಮಾಡ್ತೀವಿ. ಓಕೆ, ಸೊ ಇದು ಬಂದು ಹೂರ್ಣ, ಒಬ್ಬಟ್ಟು ಹೂರ್ಣ. ಸೊ ತಿನ್ನಂಗಿಲ್ಲ, ಯಾಕಂದರೆ ದೇವ್ರಿಗೆ ಇಡ್ತೀವಲ್ಲ. ಇದು ಇದು ಆಮೇಲೆ ಇಲ್ಲಿ ಒಬ್ಬಟ್ಟು ಸಾರಿದೆ. ಆಮೇಲೆ ಒಬ್ಬಟ್ಟು ಮಾಡೋಕ್ಕೆ ಹಿಟ್ಟು ಕೂಡ ರೆಡಿಯಾಗಿದೆ ಇಲ್ಲಿ. ಈಗ ಟೈಮ್ ಇನ್ನೇನು ಒನ್ ಈಗ ಟ್ವೆಲ್ ಫಾರ್ಟಿ ಈಗ ಟ್ವೆಲ್ ಫಾರ್ಟಿ ಟೈಮ್ ಬಂದು ಒನ್ ಓ ಕ್ಲಾಕ್ ಹಂಗೆ ಒಬ್ಬಟ್ಟು ಮಾಡ್ತೀವಿ, ಹೋಳಿಗೆ ಮಾಡ್ತೀವಿ. ಇದು ಬಜ್ಜಿ ಮೆಣಸಿನ್ಕಾಯಿ ಮತ್ತು ಇದು ಬಾಳೆಕಾಯಿ, ಸಾರಿ ಬೆಂಡೆ ಬದನೆಕಾಯಿ, then this is ಬಾಳೆಕಾಯಿ ಆ್ಯಂಡ್ ಎರಡು ಮೂರು ಬಜ್ಜಿ ಮೆಣಸಿನ್ಕಾಯಿ ಅಷ್ಟೇ. ಊಟ ಅಷ್ಟೇ. ಸಾರು ಆಮೇಲೆ ಕೂಟ್, ಸೊ ಟೂ ಟೈಪ್ಸ್ ಆಫ್ ಸಾರು, ಆಮೇಲೆ ರೈಸ್. ಕುಕ್ಕರಲ್ಲಿ ರೈಸ್ ರೆಡಿಯಾಗಿದೆ. ಬೆಳಗ್ಗೆದೊಂದು ಸ್ವಲ್ಪ ಚಿತ್ರಾನ್ನ, ಕರ್ಡ್, ಆಮೇಲೆ ಇಲ್ಲಿ ಕೆಳಗಡೆ ಪಾಯಸ ಇದೆ ಇದ್ರ ಕೆಳಗಡೆ. ಇದು ರೈಸು, ಆಮೇಲೆ ಇದು ಇದು ಕೂಡ ರೈಸ್, ಆಮೇಲೆ ವಾಟರ್ ಅಷ್ಟೇ. ಒಬ್ಬಟ್ಟು ಮಾಡ್ತಿದ್ದೀವಿ. ಪ್ರಾಸೆಸ್ is going on ಹೋಳಿಗೆ ಮಾಡೋಕ್ಕೆ. ಹೋಳಿಗೆ ಟೇಸ್ಟ್ ಮಾಡೋಣ. ಸೊ ಹೋಳಿಗೆ ಆಗಿದೆ, ಪ್ರಾಸೆಸ್ ಆಗಲೇ ತೋರಿಸಿದ್ನಲ್ಲ, ಈಗ ಹೋಳಿಗೆ ಆಗಿದೆ. ಓಕೆ, ಚೆನ್ನಾಗಿದೆ, ಅಲ್ಟಿಮೇಟ್ ಟೇಸ್ಟು. ಯಾವಾಗಲೂ ಹಿಂಗೆ ಇರುತ್ತೆ ಟೇಸ್ಟ್ ಮಾತ್ರ ಅಲ್ಟಿಮೇಟ್ ಆಗಿದೆ. ಇದು ಸ್ವಲ್ಪ ಗೀ ಹಾಕೊಂಡಿದ್ದೀನಿ. ಸೊ ಹಾಟ್ ಗೀ ಹಾಕೊಂಡು ತಿಂದರೆ ಅಲ್ಟಿಮೇಟ್, ಮಸ್ತಾಗಿದೆ.
ಹ್ಞೂ ಕಳಿಸಿ ನೀನೇ ಹಾಕು.
ರೂಮ್.
ಎಲ್ಲ ಆಯಿತು. ಸೊ ಈಗ ಫ್ರೆಶ್ ಅಪ್ ಆಗ್ತಿದ್ದೀನಿ. ಲೈಕ್ ಫ್ರೆಶ್ ಅಪ್ ಆಗಿ ಸೇಮ್ ಡ್ರೆಸ್, ಪಂಚೆ ಆಮೇಲೆ ಚಳಿ ಎಲ್ಲ ಸೇಮ್ ಡ್ರೆಸ್. ಓಕೆ, ಈಗ ಕ್ರೀಮ್ ಹಾಕೊಂಡಾಯಿತು, ಅಷ್ಟೇ ಮುಗೀತು. ಇನ್ನು ಒಂದು ತಲೆ ಒಂದು ಬಾಚ್ಕೊಳ್ಳೋದು ಅಷ್ಟೇ.
ಹ್ಮ್.
Back everyone. So ನೆನ್ನೆನೇ ವರಮಹಾಲಕ್ಷ್ಮಿ ಆಯಿತು ಹಬ್ಬ. ಸೊ ಎಲ್ಲನೂ ನೆನ್ನೆ ರಾತ್ರಿಯೇ ಎತ್ತಕ್ಕೆ ಬಂದ್ವಿ, ಯಾಕಂದರೆ ಇವತ್ತು ನಾವು ಊರಲ್ಲಿದ್ದೀವಿ. ಊರಲ್ಲಿ ಎಲ್ಲ ಊರಿಗೆ ಬಂದಿದ್ದೀವಿ. ತಾತ ಅಜ್ಜಿ ನಮ್ಮನೇಲಿದ್ದರು. ಸೊ ಅವ್ರನ್ನ ಬಿಡೋಕ್ಕೆ ಈಗ ಬಂದಿದ್ದೀವಿ. ಇನ್ನೂ ಮಳೆ ಡ್ರಿಸಲ್ ಆಗ್ತಾ ಇದೆ, ಒಳ್ಳೆ ಚೆನ್ನಾಗಿರುತ್ತೆ. ವ್ಯೂ ತೋರಿಸ್ತೀನಿ. ಈ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ, ಯಾಕಂದರೆ ಅಷ್ಟೇ ಮುಗೀತು ವರಮಹಾಲಕ್ಷ್ಮಿ ಫೆಸ್ಟಿವಲ್. ಆಮೇಲೆ ಎಡಿಟ್ ಮಾಡಿಬಿಟ್ಟು ನಾನು ಬೆಂಗಳೂರಿಗೆ ಹೋಗೋ ಮೇಲೆ ಅಪ್ಲೋಡ್ ಮಾಡ್ತೀನಿ. Maybe tomorrow Sunday or Monday. Okay, so Monday or ನಾಳೆ ಅಥವಾ ನಾಳಿದ್ದು ಅಪ್ಲೋಡ್ ಮಾಡ್ತೀನಿ, ಯಾಕಂದ್ರೆ ನಂಗೆ ವೈಫೈ ಬೇಕು. ನಾರ್ಮಲ್ ನೆಟ್ಟಲ್ಲೂ ಆಗುತ್ತೆ, ಆದರೆ ಬೇಡ ಅಂತ. ಸೊ ಮಾ ಎಡಿಟ್ ಮಾಡಿ ಎಲ್ಲ ಆಗಿದೆ. ಈ ಲಾಸ್ಟ್ ಕ್ಲಿಪ್ ಇದೆಯಲ್ಲ, ಇದನ್ನು ಹಾಕಿಬಿಟ್ಟು ಇಂಪೋರ್ಟ್ ಮಾಡಿದರೆ ಆಯಿತು ಅಷ್ಟೇ. ಬರೀ ಇನ್ನು ಅಪ್ಲೋಡ್ ಮಾಡೋದು ಮಾತ್ರ. ಸೊ ವ್ಯೂ ತೋರಿಸ್ತೀನಿ ಬನ್ನಿ. ಸೊ ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ಫೆಸ್ಟಿವಲ್ ವಿಡಿಯೋ. ನಿನ್ನೆನೇ ಎಲ್ಲರೂ ಇದಕ್ಕೆ ಬಂದಿದ್ದರು ಕುಂಕುಮ ಇಸ್ಕೊ ಹೋಗೋಕ್ಕೆ. ವರಮಹಾಲಕ್ಷ್ಮಿ ನಿನ್ನೆನೇ ಫ್ರೈಡೇನೆ ಕುಂಕುಮ ಎಲ್ಲ ಇಸ್ಕೊಂಡು ಒಂದು ಟೆನ್ ಪೀಪಲ್ಲೇ ಎಷ್ಟೋ ಬಂದಿದ್ದರು ಗೊತ್ತಿಲ್ಲ, ನಾನು ಕೌಂಟೆಲ್ಲ ಮಾಡಲಿಲ್ಲ. ಬಂದುಬಿಟ್ಟು ಕುಂಕುಮ ಇಸ್ಕೊಂಡು ಆಮೇಲೆ ನಾವು ರಾತ್ರಿ ten thirty eleven o'clock ಹಂಗೆ ಲಕ್ಷ್ಮಿ ಎಲ್ಲ ಎತ್ತಿಕ್ಬಿಟ್ಟು ಸೇಫಾಗಿ ಬಂದಿದ್ದೀವಿ ಅಷ್ಟೇ. ಸೊ ಏನು ಹೇಳೋದಿಲ್ಲ ಮತ್ತೆ ಇಷ್ಟೇ. ಸೊ ಇದಾಗಿತ್ತು ನಮ್ಮ ವರಮಹಾಲಕ್ಷ್ಮಿ ವ್ಲಾಗ್. ನೀವೇ ಯಾವ ಥರ ಸೆಲೆಬ್ರೇಟ್ ಮಾಡಿದ್ದೀರಾ, ನಾವೇನಾದ್ರು ಮಿಸ್ ಮಾಡಿದ್ವಾ ನಮ್ಮ ವರಮಹಾಲಕ್ಷ್ಮಿ ಸೆಟಪ್ಪಲ್ಲಿ ಅಂತ ನೀವು ದಯವಿಟ್ಟು ಮೆಸೇಜ್ ಮಾಡಿ. ಆಮೇಲೆ ಒಂದು ಶಾರ್ಟ್ ಕೂಡ ಹಾಕಿದ್ದೀನಿ, ಅದು ಹೇಗಿದೆ ಅಂತಲೇ ಇದೇ ಕಮೆಂಟ್ ಇದೇ ಇಲ್ಲೇ ಕಮೆಂಟ್ ಮಾಡ್ಬೋದು, ಅಥವಾ ನೀವು ಇನ್ನೊಂದು ವೀಡಿಯೋದಲ್ಲಾದ್ರು ಕಮೆಂಟ್ ಮಾಡ್ಬೋದು ಅಷ್ಟೇ. So thank you, have a nice day, bye. Mostly ನನ್ನ ನೆಕ್ಸ್ಟ್ ವ್ಲಾಗ್ ಬಂದು ನನ್ನ ಬರ್ಡೇ ಅನಿಸುತ್ತೆ, ಇಲ್ಲ ನೆಕ್ಸ್ಟ್ ವೀಕು ಅಂದರೆ Monday to Friday full project week ಇದೆ. ಸೊ ಯಾವುದೇ ಕಾರಣಕ್ಕೂ ಆಗಲ್ಲ ಅನಿಸುತ್ತೆ, ನೋಡ್ತೀನಿ. ಆದರೆ ಮಿನಿ ವ್ಲಾಗ್ಸ್ ಮಾಡ್ಕೊಂಡು ಎಡಿಟ್ ಮಾಡ್ತೀನಿ ಅಷ್ಟೇ. ಆಮೇಲೆ ಅದಾದಮೇಲೆ Saturday Sunday Monday. So Monday ನನ್ನ ಬರ್ಡೇ, ಅದಾದಮೇಲೆ ಅಲ್ಲಿಗೆ ಅಲ್ಲೆಲ್ಲ ಹೋಗ್ತೀವಿ. Okay, if you like this video, like, share, comment, subscribe. Bye, have a nice day.